Friends, ನಾವಿವತ್ತು ಈ ಬೀಟ್ರೂಟ್ ಪಲ್ಯ ಮಾಡೋಣ. ಬೀಟ್ರೂಟ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದ್ರೊಳಗೆ ತುಂಬ ಹೇರಳವಾಗಿ ಕಬ್ಬಿಣದ ಅಂಶ ಇರುತ್ತೆ. ಸೊ ಇದನ್ನು ವಾರಕ್ಕೊಮ್ಮೆ ಮಾಡ್ಕೊಂಡು ತಿಂತಾ ಇರಬೇಕು. ಸೊ ನಾನು ಒಂದು 10 ಬೀಟ್ರೂಟನ್ನ ತುರ್ಕೊಂಡಿದ್ದೀನಿ. ನೀವು ಸಣ್ಣಕ್ಕೆ ಹೆಚ್ಕೊಳ್ಳಬಹುದು. ಆಮೇಲೆ ತುಂಬ ಕಡಿಮೆ, ಸ್ವಲ್ಪ ಅಷ್ಟೇ ಟೇಸ್ಟಿಗೆ ಸ್ವಲ್ಪ ಸಣ್ಣ ಪೀಸ್ ಜಿಂಜರು ಮತ್ತು ಗಾರ್ಲಿಕ್ಕು. ಆಮೇಲೆ 3 ದೊಡ್ಡ ಈರುಳ್ಳಿನೇ ಹೆಚ್ಕೋಬೋದು, 3 ಅಥವಾ 2. ಆಮೇಲೆ ಕರಿಬೇವು. ಸೊ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಸಾಸಿವೆ ಹಾಕೊಳ್ಳೋಣ. ಆಮೇಲೆ ಒಂದು 2 ಟೀ ಸ್ಪೂನ್ ಆಫ್ ಜೀರಿಗೆ, 2 ಅಥವಾ 1.5 ಸ್ಪೂನ್ ಜೀರಿಗೆ. ಕಡಲೆಬೇಳೆ ಜಾಸ್ತಿ ಹಾಕ್ಕೊಳ್ಳಿ, ಟೇಸ್ಟ್ ಬರುತ್ತೆ. ಜಾಸ್ತಿ ಅಂದರೆ ಮೀಡಿಯಮ್ ಆಗಿ ಒಂದು ಇಷ್ಟು, ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡ್ರೆ ಟೇಸ್ಟ್ ಬರುತ್ತೆ ಇದಕ್ಕೆ ಪಲ್ಯಕ್ಕೆ. ಆಮೇಲೆ ಒಂದು ಇದು ಜಾಸ್ತಿ ಇದೆ ನನ್ನ ಬೀಟ್ರೂಟು, ಸೊ ನಾನು ಜಾಸ್ತಿ ಹಾಕ್ತಾಯಿದ್ದೀನಿ. ಇಷ್ಟೇನು ಹಾಕೋದು ಬೇಡ. ನಾನು ಸುಮಾರು 1 kg beetroot ಇದೆ ನೋಡಿ. ಇದು ಬೆಳ್ಳುಳ್ಳಿ ಶುಂಠಿ ಅದನ್ನು ಫಸ್ಟ್ ಹಾಕ್ಕೊಳ್ಳಿ, ಈರುಳ್ಳಿ ಆಮೇಲೆ. ಈರುಳ್ಳಿ ಬೆಳ್ಳುಳ್ಳಿ ಒಗ್ಗರಣೆಯಲ್ಲಿ ಸರಿಯಾಗಿ ಬಾಡಿಸ್ಕೊಂಡ್ಬಿಡ್ಬೇಕು, ಆವಾಗ ಟೇಸ್ಟ್ ಬರುತ್ತೆ ಪಲ್ಯಕ್ಕೆ. ಸೊ ನಾವು ಇದನ್ನ ಕರಿಬೇವು ಹಾಕ್ಕೊಳ್ಳೋಣ. ಇದು ಕಡಿಮೆ ಇರುವಂತಹ ಮಸಾಲೆಗಳನ್ನ ಹಾಕ್ಕೊಂಡು ಸರಿಯಾಗಿ ಬಾಡಿಸ್ಕೊಳ್ಳಿ. ಆಮೇಲೆ ಈರುಳ್ಳಿ ಹಾಕ್ಬಿಡಿ. ತುಂಬಾನೇ ಮಾಡಬೇಡಿ, ಮತ್ತು ಕಡಲೆಬೇಳೆ ಉದ್ದಿನಬೇಳೆ ಗಟ್ಟಿಯಾಗಿ ಹೋಗುತ್ತೆ. ಸೊ ಅರ್ಧಂಬರ್ಧ ಬೆಂದಿದೆ. ಇವಾಗ ಈರುಳ್ಳಿ ಹಾಕ್ಕೊಂಬಿಡಿ. ಈರುಳ್ಳಿಗೆ ನಾನು ಎಲ್ಲ ಪಲ್ಯಕ್ಕೂ ಹೇಳೋ ಹಾಗೆ ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಸರಿಯಾಗಿ ಬಾಡಿಸ್ಕೋಬೇಕು, ಇಲ್ಲ ಮುಚ್ಚಿಟ್ಬಿಡ್ಬೇಕು. ಜೋರುರಿ ಮಾಡಿ ಜೋರುರಿ ಮಾಡಿ ಇದನ್ನ ಬಾಡಿಸ್ಕೊಳ್ಳಿ. ನೀವು ಬೇಕಾದ್ರೆ ಈರುಳ್ಳಿ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ನಾನು 2 ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಅರಿಶಿನ ಮತ್ತು ಉಪ್ಪು, ಪುಡಿ ಉಪ್ಪು ಹಾಕೊಳ್ಳೋಣ. ಏನಕ್ಕೆ ಅಂದರೆ ಈರುಳ್ಳಿ ಬೇಗ ಬಾಡೋದಕ್ಕಷ್ಟೆ. ಅರಿಶಿನ 1 ಟೀ ಸ್ಪೂನ್ ಅಥವಾ 1.5 ಟೀ ಸ್ಪೂನು, ಉಪ್ಪು 1 ಟೀ ಸ್ಪೂನ್. ಉಪ್ಪು ಅರಿಶಿನ ಅಷ್ಟೇ ಸಾಕು ಓವರಾಲು. ಉಪ್ಪು ಆಮೇಲೆ ಹಾಕೊಳ್ಳೋಣ, ಇದು ಬಾಡೋಕ್ಕೋಸ್ಕರ 1 ಟೀ ಸ್ಪೂನು. ಸೊ ಇವಾಗ ಕಲಿಸ್ಕೊಂಡು ಮುಚ್ಚಿಟ್ಬಿಡಿ. ಆ ಈರುಳ್ಳಿ ಈರುಳ್ಳಿ ಬೇಗನೆ ಬೆಂದ್ಕೊಂಬರುತ್ತೆ. ಆಮೇಲೆ ನಾವು ತರಕಾರಿ ಹಾಕ್ಬೋದು.
ಸೊ ಇವಾಗ ನಾನು ಒಂದು ತಟ್ಟೆ ಮುಚ್ಚಿಟ್ಬಿಡ್ತೀನಿ. 2 ನಿಮಿಷಕ್ಕೆ ಬೇಗನೆ ಆಗೋಗುತ್ತೆ. ಜೋರು ಎಲ್ಲ ಸಿಮ್ಮಲ್ಲಿ ಸ್ವಲ್ಪ ಜೋರು ಮಾಡೋದು, ಬಟ್ ಸಿಮ್ಮಲ್ಲೇ ಆಲ್ಮೋಸ್ಟ್ ಮಾಡೋದು. ಸೊ ತಟ್ಟೆ ಮುಚ್ಚಿಟ್ಬಿಡೋಣ. After 5 to 7 minutes open, 5 minutes open ಮಾಡಿ ನಿಮ್ದು ಈರುಳ್ಳಿ ಕರಗಿರುತ್ತೆ. ಆಮೇಲೆ ನಾವು ಬೀಟ್ರೂಟ್ ಆ್ಯಡ್ ಮಾಡೋಣ. ಈಗ ತಟ್ಟೆ ತೆಗೆದು ನೋಡಿದ್ರೆ ಈರುಳ್ಳಿ ಚೆನ್ನಾಗಿ ಬೆಂದಿರುತ್ತೆ. ಸ್ವಲ್ಪ ನೀರು ಸೇರಿರಬಹುದು, ಬಟ್ ಚೆನ್ನಾಗೇ ಬೆಂದಿರುತ್ತೆ. ಜೋರು ಉರಿ ಮಾಡ್ದೇ ತಟ್ಟೆ ಮುಚ್ಚಿಬಿಟ್ಟು ಸಣ್ಣ ಉರಿಯಲ್ಲೇ ನಾವು ಈರುಳ್ಳಿಯನ್ನು ಬೇಯಿಸ್ಕೋಬೋದು ಈ ರೀತಿಯಾಗಿ. ಈಗ ನೆಕ್ಸ್ಟ್ ಸ್ಟೆಪ್ಪು ಬೀಟ್ರೂಟನ್ನು ಆ್ಯಡ್ ಮಾಡೋದು. ಸರಿಸುಮಾರು 1 kg ಬೀಟ್ರೂಟನ್ನು ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈ ಬೀಟ್ರೂಟನ್ನು ಈಗ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೋತಾ ಹೋಗ್ಬೋದು. ಫಸ್ಟಿಗೆ ಒಂದು ಅರ್ಧ ಭಾಗನ ಆ್ಯಡ್ ಮಾಡಿ ಒಗ್ಗರಣೆ ಎಲ್ಲ ಕಲಿಸ್ಬಿಟ್ಟು ಮತ್ತು ಆಮೇಲೆ ಅನಂತರ ಉಳಿದಿರುವಂತಹ ಭಾಗವನ್ನು ಹಾಕಿ ಮತ್ತೆ ನೀಟಾಗಿ ಕಲಿಸ್ಕೋಬೋದು. ಈ ಥರ ಮಾಡೋದ್ರಿಂದ ಕಲಸೋದು ಈಸಿ ಆಗುತ್ತೆ ಹಾಗೂ ಮಸಾಲೆಯು ಕೂಡ ಸರಿಯಾಗಿ ಹೊಂದಿ ಬರುತ್ತೆ. ಈಗ ಎಲ್ಲ ಬೀಟ್ರೂಟನ್ನು ಹಾಕಿದ್ಮೇಲೆ ಸರಿಯಾಗಿ ಮೇಲೆ ಕೆಳಗೆ ಸ್ಪೂನ್ ಸಹಾಯದಿಂದ ಕರೆಕ್ಟಾಗಿ ಮಗುಚಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಮೇಲೆ ಕೆಳಗೆ ಒಂದು 2-3 ಸಲ ಚೆನ್ನಾಗಿ ಮಗುಚ್ತಾ ಇರಬೇಕು. ನಮ್ಮನೆಯಲ್ಲಿ ಬೀಟ್ರೂಟ್ ಪಲ್ಯದ ಜೊತೆಗೆ ಅಕ್ಕಿ ಹಿಟ್ಟಿನ ದೋಸೆ, ರಾಗಿ ಹಿಟ್ಟಿನ ದೋಸೆ, ಚಪಾತಿ ಮಾಡ್ಕೊಳ್ಳೋದು ಸ್ವಲ್ಪ ರೂಢಿ. ಕಡಲೆಬೇಳೆ, ಉದ್ದಿನಬೇಳೆ ಒಳ್ಳೆ ನಟ್ಟಿ ಫ್ಲೇವರ್ ಕೊಡುತ್ತೆ ಪಲ್ಯಕ್ಕೆ. ಈ ಕೆಂಪಗಿರೋ ಬೀಟ್ರೂಟಲ್ಲಿ ಒಳ್ಳೆ ಕಬ್ಬಿಣಾಂಶ ಹಾಗೂ ಬೀಟಾ ಕ್ಯಾರೋಟಿನ್ ಅಂತೇನೋ ಇರುತ್ತೆ, which is very good for health. So weekly once beetroot ತಿನ್ನೋದು ತುಂಬಾ ಒಳ್ಳೆಯದು, ಪಲ್ಯ ಮಾಡಿಕೊಂಡು ಅಥವಾ ರಾಯ್ತ ಮಾಡಿಕೊಂಡು. ಬೀಟ್ರೂಟ್ ಪಲ್ಯ ಟೇಸ್ಟಿಯಾಗಿರಬೇಕು ಚಪಾತಿ ಜೊತೆಗೆ, ಅನ್ನ ಜೊತೆಗೆ, ಅಕ್ಕಿ ದೋಸೆಗೆ ಅಂದರೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಗೂ ಖಾರ ಸ್ವಲ್ಪ ಮುಂದೆ ಮಾಡಬೇಕು. ಸ್ವಲ್ಪ 1 ಟೀ ಸ್ಪೂನಷ್ಟು ಕೊತ್ತಂಬರಿ ಬೀಜದ ಪುಡಿ ಹಾಕ್ಕೊಳ್ಳೋಣ. ನಂಗೆ ಜಾಸ್ತಿ ಹಾಕ್ಕೊಳ್ಳಲ್ಲ, ಟೀ ಸ್ಪೂನ್ಗಿಂತ ಕಮ್ಮಿನೇ ಹಾಕ್ಕೋಬೋದು. ಆಮೇಲೆ ಇದು ಬೀಟ್ರೂಟ್ ಜಾಸ್ತಿ ಇರೋದ್ರಿಂದ ಒಂದು ತುಂಬಿದಷ್ಟು, ಒಂದು ಸ್ಪೂನ್ ಫುಲ್ ತುಂಬಿಸಿದಷ್ಟು ಖಾರದ ಪುಡಿ.
ಆಮೇಲೆ ಆವಾಗಲೇ 1 ಟೀ ಸ್ಪೂನ್ ಹಾಕಿದ್ನಲ್ಲ, ಇವಾಗ ಒಂದು ಸ್ವಲ್ಪ ಒಂದು 3 ಟೀ ಸ್ಪೂನಷ್ಟು ಹಾಕೋತೀನಿ ಉಪ್ಪು, ಅಥವಾ ಒಂದು 2.5 ಸ್ಪೂನು. ಇದು ಒಂಥರ ನುಣ್ಣಕ್ಕಾಗಿರೋದು, ಅಂದರೆ ಹೆರ್ದಿರೋದ್ರಿಂದ. ಸೊ ಪಲ್ಯಕ್ಕೆ ಬೇಸಿಕಲಿ ಪುಡಿ ಉಪ್ಪೇ ಹಾಕೋದು, ಹರಳುಪ್ಪೆಲ್ಲ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಇವಾಗ ಒಂದು ಸ್ವಲ್ಪ ಒಂದು 1/4 ಕಪ್ಪು ಅಥವಾ ಅರ್ಧ ಕಪ್ಪು ಸಣ್ಣ ಕಪ್ಪಲ್ಲಿ ನೀರು ಹಾಕಿ ಮುಚ್ಚಿಟ್ಬಿಟ್ರೆ ಈ ಪಲ್ಯ ಆಫ್ಟರ್ 10 ಮಿನಿಟ್ಸ್ ಆಗಿರುತ್ತೆ. 10 ಅಥವಾ 12 ಮಿನಿಟ್ಸಿಗೆ ಬೆಂದಿರುತ್ತೆ. ಪಲ್ಯದ್ದು ಒಂಥರ ಕಸ್ಟಮ್ಸ್ ಒಂಥರ ಅವ್ರವ್ರ ಇಷ್ಟದಂಗೆ. ನೀವು ನೀರು ಜಾಸ್ತಿನೂ ಹಾಕೋಬೋದು, ಅಥವಾ ರಸ ಆಗಲಿ ಅನ್ನಕ್ಕೆ ಹಚ್ಕೊಂಡು ತಿನ್ನಂಗೆ, ಇಲ್ಲಾಂದರೆ ಗಟ್ಟಿ ಪಲ್ಯನೂ ಮಾಡ್ಕೋಬೋದು. ನಾನು ಯೂಶ್ವಲಿ ಮೀಡಿಯಮ್ಮು ಒಂದು ಅರ್ಧ ಅಥವಾ 1/4 ಭಾಗ ನೀರು ಹಾಕ್ಕೋತೀನಿ. ಹಂಗೆ ಯಾಕೆಂದರೆ ಆ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗುತ್ತೆ. ಸೊ ಇದು ಮುಚ್ಚಿಟ್ಕೊಂಡ್ಬಿಟ್ಟಿದ್ದೀವಿ. ನೆಕ್ಸ್ಟು ಆಮೇಲೆ ಆರಿದ್ಮೇಲೆ, ಅಲ್ಲ ಒಂದು 10 ನಿಮಿಷ ಆದಮೇಲೆ ಬೇಕಿದ್ರೆ ನಾವು ಕೊಬ್ಬರಿ, ಸ್ವಲ್ಪ ನಿಂಬೆ ಹುಳಿ, ಆಮೇಲೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೋಬೋದು. ಇದು 10 ನಿಮಿಷ ಇಟ್ಬಿಡಿ ಸಿಮ್ಮಲ್ಲಿ, ಸ್ವಲ್ಪ ಜೋರು ಮಾಡಿ ಕಲಸಿ ಆಮೇಲೆ ಸಿಮ್ಮಲ್ಲಿ ಇಟ್ಬಿಡಿ.